ನೋಡಿದ್ರಾ?
ಎಷ್ಟು ಶಾರ್ಪ್ ಇದೆ.
ನೋಡಿದ್ರಾ?
ಸ್ನೇಕ್ ಅಂಡ್ ಶಿವಮೊಗ್ಗ. ನಿಮಿಷ ನೋಡಿ, ಅದು ಶೂ ಒಳಗಡೆ ಹೆಂಗೆ ಕುತ್ಕೊಂಡಿದೆ. ಕಾಮನ್ ಟ್ರಿಂಕೆಟು ಅಲ್ಲ, ಹಾಂ, ಆಭರಣದ ಹಾವು ಮರಿ. ಯಾರು ನೋಡಿದ್ದಿದ್ದು?
ಅವನೇ ನೋಡಿದ್ದಣ್ಣ.
ಹೌದಾ? ಅದು ಏನು ಮಾಡುತ್ತೆ ಅಂತ ನೋಡ್ಕೊಂತೀವ ಕರೆಕ್ಟಾಗಿ.
ಅವ್ರ ಹತ್ರ ಹೋದಕ್ಕೆ.
ಇದು ಆಭರಣದ ಹಾವು, ಅದು ವಿಷರಹಿತ ಹಾವು. Okay, thank you. Shoe ಒಳಗೆ ಕೂತ್ಕೊಂಡ್ಬಿಟ್ಟಿದೆ.
ಮೊಬೈಲ್ ಐಡಿಯಾ ನಮಗಿಲ್ಲ ಅದಕ್ಕೆ ನಾವು.
ಕಾಣಿಸಲ್ಲ ಸಣ್ಣದು. ಯಾಕೋ ಕಂದ?
ಬನ್ನಿ.
ಹತ್ರ ಬನ್ನಿ ಸರ್ ಚೂರು.
ಹತ್ರ ಬಾ.
ಚೂರು. ಆಭರಣದ ಹಾವು, ಕಾಮನ್ ಟ್ರಿಂಕೆಟ್.
ನೋಡ್ದೆ. ಈಗ ಎಗರ್ತೈತದು.
ಅಂತ ಕರೆಕ್ಟಾಗಿ ಹೇಳ್ತಾರೆ ನೋಡಿ. ಕರೆಕ್ಟಾಗಿ ಹಿಡೀರಿ. ಹಿಂದೆ ಹಿಂದೆ ಹೋಗ್ರಿ, ಹಿಂದೆ ಹೋಗಿ, ಹಿಂದೆ ಹೋಗ್ರಿ. ಕಾಣಿಸ್ತಾ ಇದೆಯಾ?
ಬಂತಲ್ಲ ಹೊರಗಡೆನೆ.
ಆಭರಣದ ಹಾವು, ಕಾಮನ್ ಟ್ರಿಂಕೆಟ್ ಅಂತ.
ಆಭರಣದ ಕಾಮೆಂಟ್.
ಆಭರಣದ ಹಾವು ಅಂತ, ವಿಷರಹಿತ ಹಾವು. ನೋಡಕ್ಕೆ ಕೊಳಕ್ ಪಡ್ಲ ಅನ್ಕೊಂಡ್ಬಿಡ್ತಾರೆ.
ವಿಷಯ
ಕಲರ್ ನೋಡಿದ್ರೆ ಹಂಗ ಅಂತಾರೆ. ಕೊಳಕ್ ವಿಷ ಇಲ್ಲ, ವಿಷ.
ವಿಷಯ ಇಲ್ವಾ ಇದರಲ್ಲಿ? ಹಾಂ.
ವಿಷ ಇಲ್ಲ.
ಬೇರೆ ಅನ್ಕೊಂತಿದ್ಯಾ?
ಸರ್, ಏನ್ ಸರ್ ಹಾವು ಅಂತೀರಾ, ವಿಷ ಇರಲ್ಲ.
ఇది కాదా?
ನಿಮಿಷ, ಕೆಲಸ ಆಮೇಲೆ ಮಾತಾಡ್ತೀನಿ.
నువ్వు చూసిన లావున్నదే.
ಹೋಯ್ತಾ? ಎಲ್ಲೋಯ್ತು?
అల్లైతే అల్లైతే.
ಅವ್ನು ನೋಡಿದಾಗ ಇನ್ನೊಂದು ಹಾವು ಇತ್ತಂತೆ.
ಯಾವುದು?
ಹಾ, ಇದು ಸಣ್ಣದು.
ಹತ್ರ ಬನ್ನಿ.
ಅಯ್ಯೋ, ಬಾಯಿ ನೋಡಿ ಹೆಂಗ್ ತೆಗಿತಿದೆ.
ನೋಡಿದ್ರಾ?
ಎಷ್ಟು ಶಾರ್ಪ್ ಇದೆ.
ನೋಡಿದ್ರಾ?
ಇವ್ನು ನೋಡಿದ್ದು ಇನ್ನೊಂದು ಹಾವಂತೆ.
ಏ ಭಗವಾನ್.
ಇಲ್ಲ ಇಲ್ಲ, ಇದೆ ಇದೆ, ಫೋಟೋದಲ್ಲಿ ಇದ್ದಿದ್ದಿದೆ.
ಏ, ಇದು ಫೋನ್ ಫೋಟೋ, ಇದು ಮೊಬೈಲ್
మాకు తెలుసులే.
ಕಾಣಿಸ್ತಿದೆಯಾ ನೋಡಿ.
ಮೊಬೈಲ್.
ಓಕೆ.
ವಿಷ ಜಾಸ್ತಿ ಇರುತ್ತೆ ಸಣ್ಣ ಹಾವಲ್ಲಿ.
ಇಲ್ಲ ಇಲ್ಲ ಇಲ್ಲ, ವಿಷ ಇಲ್ಲ, ವಿಷರಹಿತ ಹಾವು ಇದು.
ಅಲ್ಲ, ಸಣ್ಣ.
ವಿಷರಹಿತ ಅವ.
ವಿಷ ಇಲ್ಲ ಅಂತ.
ಆದ್ರೂ ಎಷ್ಟು ಶಾರ್ಪ್ ಇದೆಯಲ್ಲ ಸರ್ ಅದು.
ಹೌದು, ಮರಿಯಲ್ಲ, ಹೊಸ ಪ್ರಪಂಚ, ಅದಕ್ಕೂ ಭಯ. ಹಿಂದೋಗಿಂಚೂರು.
ಭಯ.
ಹೌದು, ಜೀವದ ಭಯ. ಹೌದಾ?
ಯಾರು ಏನ್ ಮಾಡ್ತಾರ?
ಅದಕ್ಕೂ ಭಯ ಅಲ್ಲ. ಕುಡಿ. ಇದು ನಾನು ಆ್ಯಕ್ಷನ್ ಯಾವ ಥರ ಇರುತ್ತೆ ಅಂತ ತೋರಿಸಿದ, ಹೌದಾ? ಒಂದು ತೂತ ಮಾಡಕ್ಕೆ ಏನಾರು ಕೊಡಿ, ತೂತ ಮಾಡೋದಂತ.
ಮಳೆ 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 ಇದೆ.
ಮಳೆ ಸ್ಕೂಟರ್ ಕೊಡಿ.
ಸ್ಕ್ರೂ ಡ್ರೈವರ್, ಚಾಕು ఏమా?
ಉಸಿರಾಟಿ.
ಆಯ್ತಾ ಆಯ್ತಾ ಆಯ್ತಾ, ಗಾಬರಿ ಆಗ್ಬಿಟ್ಟಿದೆ. Thank you. Snake Shivamogga, Hanumantha Nagar ಇದು ನಮ್ಮ ಬಾಬಣ್ಣಂದವ್ರ ಮನೆ. ಹೆಚ್ಚಾಗಿ ಅವರು ವರ್ಕಿಗೆಲ್ಲ ಹೋಗಿದ್ದಾರೆ. ಈ ಕುಟುಂಬದವರು ಮತ್ತೆ ಈ ನಗರದವರು. ಯಾವ ಏರಿಯಾ ಸರ್ ಇದು?
ಹನುಮಂತ ನಗರ.
ಈ ಕಡೆ ಬನ್ನಿ. ನೀವು ಮನೆಯವರಾ?
ಹನುಮಂತ ನಗರ, ಹನುಮಂತ ನಗರ.
ಹಾಂ,
ಹಾಂ, ಹನುಮಂತ ನಗರ. ಅವ್ರ ಬಾಬಣ್ಣನ ಅಪ್ಪನ.
ಅವ್ರ ಅಪ್ಪಾಜಿ. ಅಪ್ಪ.
ಹಾ.
ನಮಸ್ತೆ. ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮಗೂ ಕಷ್ಟ ಆದಾಗ. ಹೆಚ್ಚಾಗಿ ವಠಾರದಲ್ಲಿ ಎಲ್ಲೇ ಹಾವು ಬಂದರೂ ಒಂದು ಕುಟುಂಬದಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಲ್ಲಿ ಅದನ್ನು ಹಾವುಗಳನ್ನು ರಕ್ಷಣೆ ಮಾಡ್ತಾರೆ. ಹಾವುಗಳನ್ನು ಕಂಡಾಗ ಅದನ್ನ ಹಿಡಿಬೇಕು, ಇಟ್ಬೇಕು ಅನ್ನೋದು ಎಲ್ಲರೂ ಒಂದು ಒಳ್ಳೆ ಅಭಿಪ್ರಾಯ ಇರುತ್ತೆ. ಇದು common trinket ಆಭರಣದ ಹಾವು ಅಂತೇಳಿ. ಓಕೆನಾ? ದೇವ್ರು ಒಳ್ಳೇದು ಮಾಡಲಿ. ಸ್ನೇಹಿತ ಮಗ. ಅದು ಈ ಚಪ್ಪಲಿಗಳ ಹತ್ರ ಪಲ್ಲಿಗಳು ಬರ್ತವೆ, ಆ ಪಲ್ಲಿಗಳು ತಿನ್ನೋಕ್ಕೋಸ್ಕರ ಬರ್ತವೆ. ಬಾಬಣ್ಣಂದೇ ಶೂನ ಅದು?
ಕಿರಣ್ ಇನ್ನೊಬ್ಬ ಇರ್ತಾನಲ್ಲ ಕರ್ರಗೆ ಅವನ ಜೊತೆಗೆ.
ಅದು ಶೂ ಒಳಗೆ
ಓಕೆ. ಶೂ ಹಾಕ್ಬೇಕು, ನೋಡ್ಕೊಂಡು ಹಾಕ್ಬೇಕು.
ನೋಡ್ಕೊಂಡ್ ಹಾಕ್ಬೇಕು. ಅದೇ ಅದು ಒಂದಿದೆ.
ಹೆಚ್ಚಾಗಿ ಶೂಗಳನ್ನ ಅದಕ್ಕೆ ಒಂದು ಬಾಕ್ಸ್ ಗೀಸ್ ಎಲ್ಲ ಇದ್ರೆ ಹಾಕಿಡಿ, ಹುಷಾರು ನೋಡ್ಬೇಕು.
ತಕ್ಷಣ ಹಿಂಗ್ ತೆಗ್ದಿದ್ದು ಹಿಂಗ್ ಹಾಕೋದಲ್ಲ, ಒಂದು ಜರಿನೇ ಆಗ್ಲಿ ಒಂದು ಇದೇ ಆಗ್ಲಿ ಏನೋ ಒಂದ್ ಇರತ್ತೆ. ಹೌದು.
ಈಗ ಹಾವಿಗೆ ಸರ್ಕಣಕ್ಕಾಗಲ್ಲ, ತುಳಿತೀರಾ, ನೋವಾಗತ್ತೆ, ಕಚ್ಚುತ್ತೆ.
ಹೌದು
ವಿಷಪೂರಿತ ಹಾವಾಗಿದ್ರೆ ವಿಷ ಇರುತ್ತೆ, ವಿಷ ಇಲ್ಲದ ಹಾವಾದ್ರೆ ಏನಾಗಲ್ಲ.
ಹೌದೌದು.
ಭಯಕ್ಕೆ ಮನುಷ್ಯ 70% ಗಾಬರಿ ಆಗ್ತಾನೆ, ಹೌದಲ್ಲ?
ಅದೇನಾಗುತ್ತೆ, ಏನೋ ಕಚ್ಚಿದೆ ಬಿಡು ಅಂದ್ರೆ ಸ್ಲೋ Poisson.
Thank you, ಒಳ್ಳೇದಾಗ್ಲಿ. ಒಂದು.